ನಾನು 3 ವರ್ಷದಿಂದ ಅಕ್ಷಯ ಸಮೃದ್ಧಿ ಗೊಬ್ಬರನ ಬಳಸ್ತಾ ಇದ್ದೀನಿ. 3 ವರ್ಷದ ಹಿಂದೆ 5 ಕ್ವಿಂಟಲ್ ಅಡಿಕೆ ಬೆಳೆಯಿವೆ, ಅದ್ರ ಮೇಲೆ ಬೆಳೆದಿರಲ್ಲ ಸರ್. ಈಗ ಅಕ್ಷಯ ಸಮೃದ್ಧಿ ಹಾಕಿದ್ಮೇಲೆ ಇವಾಗ 15ರಿಂದ 16 ಕ್ವಿಂಟಲ್ ಅಡಿಕೆ ಬೆಳೆದಿದೆ ಸರ್. ದುಪ್ಪಟ್ಟಾಗಿದೆ ನನಗೆ.
ದುಪ್ಪಟ್ಟ
10 ಕ್ವಿಂಟಲ್ ಹೆಚ್ಚಿಗೆ ಬಂದಿದೆ.
ಹೆಚ್ಚಿಗೆ ಬಂದಿದೆ.
ಹೆಚ್ಚಿಗೆ ಬಂದಿದೆ. ನಾನೊಬ್ಬ ರೈತನಾಗಿ ಹೇಳ್ತೀನಿ, ಇನ್ನೊಬ್ಬ ರೈತನಿಗೆ ಸುಳ್ಳು ಹೇಳೋದು ಮಾಡೋದು ಮಾಡಬಾರ್ದು ನಾವು.
ಹೌದು.
ಎಲ್ಲ ರೈತ ದೇಶದ ಬೆನ್ನೆಲುಬು ಅವನು.
ಹೌದು, ಖಂಡಿತ.
ಅಲ್ಲ ಸರ್? ರೈತ ರೈತಂಗೆ ಮೋಸ ಮಾಡಬಾರ್ದು. ನಂಬಿದೀನಿ. ರೈತ ಸುಮ್ನೆ 40,000, 50,000, 60,000 ಬಂಡವಾಳ ಹಾಕಲ್ಲ.
ಹೌದು.
ನಾನು ನಂಬಿ ಹಾಕಿ ಇದ್ರ ಅನುಭವ ಪಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ರೈತ ಎರೆಹುಳು ಉತ್ಪತ್ತಿ ಆಗುತ್ತೆ, ಭೂಮಿನ ಮೆದು ಕೊಡುತ್ತೆ, ಆಮೇಲೆ ಬೇರುಗಳು ಸರಾಗವಾಗಿ ಬೆಳೆಯುತ್ತೆ.
ಹ್ಮ್
ಬೇರು ಬೆಳೆದಷ್ಟು ಮರ ವೃದ್ಧಿ ಆಗುತ್ತೆ ಸರ್.
ಹ್ಮ್ ನಿವಾರಣೆ.
ಅಣಬೆ ರೋಗ ಕಂಟ್ರೋಲ್ ಆಗಿದೆ, ಅರಳೋದ್ರದ್ದು ಕಂಟ್ರೋಲ್ ಆಗಿದೆ.
ಹ್ಮ್
ಆಮೇಲೆ ಎಲೆ ಚಕ್ಕಿ ರೋಗ ನೋಡಿ, ಎಲ್ಲನ ಎಲೆ ಚಕ್ಕಿ ರೋಗ ಗರಿನಲ್ಲಿ ಇದೆಯಾ ನೋಡಿ, ಎಷ್ಟು ಸಮೃದ್ಧಿಯಾಗಿ ಹಸಿರಾಗಿದೆ ತೋಟ.
ಹ್ಮ್ ಹ್ಮ್ ಓಕೆ.
ಚೀಲ ಬಂದು 40 kg ಗೊಬ್ಬರ ಬರುತ್ತೆ ಸರ್. ಇದನ್ನ ಬೆಳೆ ಫುಲ್ ಬೆಳೆ ಇರೋ ಚೆನ್ನಾಗಿರೋ ಗಿಡಕ್ಕೆ 4 kg ಕೊಡ್ತಾ ಇದೀನಿ. ಹುಸಿ ಒಡೆ ಗಿಡ ಒಂಬಳೆ ಸುಮ್ಮನೆ ಈ ಪ್ರಾರಂಭದ ಗಿಡಕ್ಕೆ 2 kg ಸರ್.
ಗಳಿಗೆಲ್ಲ.
ಹೂವಿನ ಗಿಡ ತರಕಾರಿಗಳಿಗೂ ಹಾಕ್ಬೋದು, ಭೂಮಿ ಮೆದು ಕೊಡುತ್ತೆ, ಚೆನ್ನಾಗಿ ಬರುತ್ತೆ.
ಹಾ ಹಾ
ಅಡಿಕೆ ಗಿಡ, ವಿಳೆದೆಲೆ, ತೆಂಗು, ಹಣ್ಣು ಹಂಪಲುಗಳು, ಶುಂಠಿ, ಏಲಕ್ಕಿ ಹಾಕಿದ್ದೀನಿ ನಾನು, ಅದಕ್ಕೂ ಬಳಸ್ತಾ ಇದ್ದೀನಿ.
ಹಾ ಹ್ಮ್ ಹ್ಮ್ ಓಕೆ ಓಕೆ. ಹ್ಮ್. ಸೊ ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ ಜೊತೆ ರೈತರು ಇದ್ದಾರೆ. ಸೊ ಅವ್ರನ್ನ ಹುಡ್ಕೊಂಡ್ ಬಂದಿದ್ದೀನಿ ನಾನು ತೋಟಕ್ಕೆ. ಅಂದ್ರೆ ಇದು ಬಂದ್ಬಿಟ್ಟು ಕೊರಟಗೆರೆ ತಾಲೂಕಲ್ಲಿ ಇರುವಂತ ಒಂದು ಗ್ರಾಮದಲ್ಲಿ ಇದ್ದೀನಿ ನಾನು. ಸೊ ಅಕ್ಷಯ ಸಮೃದ್ಧಿ ಒಂದು ಗೊಬ್ಬರನ ಏನಂತಂದ್ರೆ ಇವ್ರು ಬಳಸ್ತಾ ಇದ್ದಾರೆ. ಬನ್ನಿ, ನಮ್ ಜೊತೆ ರೈತರು ಇದ್ದಾರೆ, welcome ಮಾಡೋಣ ಸರ್. ನಮಸ್ಕಾರ ಸರ್.
ಸರ್ ನಮಸ್ಕಾರ
ಈಗ ನಿಮ್ಮ ಹತ್ರ ಬಂದು ಖುಷಿ ಅನ್ಸಿತ್ತು. ಸೊ ನಮ್ ಜೊತೆ ಕರ್ನಾಟಕ ಜನತೆ, ರೈತ ಬಾಂಧವರು ಎಲ್ಲರೂ ಇದ್ದಾರೆ. ಸರ್, ನೀವೀಗ ಅಕ್ಷಯ ಸಮೃದ್ಧಿ ಗೊಬ್ಬರನ ಬಳಸ್ತಾ ಇದೀರಿ ಅಂತ ಹೇಳಿದ್ರಿ, ಯಾವ್ಯಾವ ತರ ಇದೆ ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ.
ಸರ್, ನಾನು ಕೊರಟಗೆರೆ ತಾಲೂಕು ಎಲೆರಾಂಪುರ, ಕೋಳಾಲ ಹೋಬಳಿ, ರುದ್ರೇಶ್ ಅಂತ ನನ್ನ ಹೆಸರು. ನಾನು 3 ವರ್ಷದಿಂದ ಅಕ್ಷಯ ಸಮೃದ್ಧಿ ಗೊಬ್ಬರನ ಯೂಸ್ ಮಾಡ್ತಿದ್ದೀನಿ. ಹೋದ ವರ್ಷ ಒಂದು ವರ್ಷ ಮಾತ್ರ ಹಾಕಿರಲಿಲ್ಲ, ಆಪರೇಷನ್ ಆಯಿತು, ಮಾಡೋಕ್ಕಾಗಿರಲಿಲ್ಲ. ಈ ವರ್ಷ 3 ಟನ್ ಇಳಿಸ್ಕೊಂಡಿದ್ದೀನಿ, ಹಾಕ್ತಾ ಇದ್ದೀನಿ.
ಓಕೆ.
ಇದನ್ನ ತೆಂಗು ಒಂದು 25 ತೆಂಗು ಗಿಡ ಇದೆ, 1,500 ಅಡಿಕೆ ಗಿಡ ಇದೆ, ಒಂದು 50 ಏಲಕ್ಕಿ ಇದೆ, ಶುಂಠಿ ಹಾಕಿದ್ದೀನಿ. ಇದೆಲ್ಲದಕ್ಕೂ ವಿಳೆದೆಲೆ ಇದೆ.
ಹ್ಮ್ ಹ್ಮ್
ವಿಳೆದ ಇಷ್ಟಕ್ಕೆ ನಾನು ಗೊಬ್ಬರ ಕೊಡ್ತಾ ಇದ್ದೀನಿ ಅಕ್ಷಯ ಸಮೃದ್ಧಿನ.
ಓಕೆ ಸರ್, ಈಗ ಈ ಅಕ್ಷಯ ಸಮೃದ್ಧಿ ಅಂತ ಹೇಳಿದ್ರಿ ನೀವು.
ಹಾಂ,
ಸೊ ಯಾವ ತರ ಈ ಗೊಬ್ಬರನ ಬಳಸಬಹುದು ರೈತರು ತಿಳಿಸ್ಕೊಡಿ ಅಲ್ಲ.
ಹೌದಾ ಸರ್? ಸರ್, ಈ ಚೀಲ ಬಂದು 40 kg ಗೊಬ್ಬರ ಬರುತ್ತೆ ಸರ್. ಇದನ್ನ ಬೆಳೆ ಫುಲ್ ಬೆಳೆ ಇರೋ ಚೆನ್ನಾಗಿರೋ ಗಿಡಕ್ಕೆ 4 kg ಕೊಡ್ತಾ ಇದ್ದೀನಿ. ಹುಸಿ ಒಡೆ ಗಿಡ ಒಂಬಳೆ ಸುಮ್ಮನೆ ಈ ಪ್ರಾರಂಭದ ಗಿಡಕ್ಕೆ 2 kg ಕೊಡ್ತಿದ್ದೀನಿ. ಹಂಗಾಗಿ ನೋಡಿ ಒಂದು ಡಬ್ ಮಾಡ್ಕೊಂಡಿದ್ದೀನಿ. ಈ ಡಬ್ಬಲ್ಲಿ 10 kg 4 kg ಬರುತ್ತೆ, 10 ಡಬ್ಬ ಬರುತ್ತೆ,
ಓಕೆ ಓಕೆ ಓಕೆ. ಒಂದ್ ಡಬ್ಬನ 4 ಕೆಜಿ ಬರುತ್ತೆ.
4 kg ಬರುತ್ತೆ. ಅಳತೆಗೆ ಮಾಡ್ಕೊಂಬಿಟ್ಟಿದ್ದೀನಿ ನಾನು.
ಹಾ ಹಾ ಹಾ.
ಇದನ್ನ ಹಿಂಗೆ ತುಂಬಿಕೊಂಡು ಡಬ್ಗೆ ಹಾಕೊಂತೀನಿ ಸರ್.
ಓಕೆ.
ನೋಡಿ ಸರ್, 4 kg ಬರುತ್ತೆ ಇದು.
ಹ್ಮ್ ಹ್ಮ್. 4 ಕೆಜಿ.
ಇದನ್ನು ಡಬ್ಗೆ ಶೇಖರಣೆ ಮಾಡ್ತೀನಿ.
ಒಂದ್ ಗಿಡಕ್ಕೆ ಎಷ್ಟು ಕೆಜಿ ಆಗ್ಬೋದು ಸರ್?
ಒಂದು ಗಿಡ ಬೆಳೆ ಇರೋದು 4 kg ಕೊಡ್ಬೇಕು.
4 ಕೆಜಿ ಬೆಳೆ ಇರೋದಕ್ಕೆ 2 KG ಆ ಲೆಕ್ಕದಲ್ಲಿ ಆಗ್ಬೋದಲ್ವಾ?
ಹ್ಞೂ, ಚಿಕ್ಕ ಗಿಡಕ್ಕೆ 2 kg ಹಾಂ ಹಾಕ್ಬೇಕು ಸರ್.
ಹೋ ಹೋ ಹೋ.
ಹೇಳಿ ಸರ್, ಹಿಂಗೆ
ಹ್ಮ್ ಹ್ಮ್ ಹ್ಮ್. ಓಕೆ. ಈ ತರ ಬೇಕಾದ್ರೆ ರೈತರು ಹಿಂಗೆಲ್ಲ ಚೊಕ್ಕ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅವ್ರಿಗೆ.
ಇದನ್ನು ಹಾಂ ಇದನ್ನೇ 4 kg ಹಾಕಿರೋದನ್ನ ಸಣ್ಣ ಗಿಡಕ್ಕೆ ಇದರಲ್ಲಿ ಡಿವೈಡ್ ಮಾಡಿ 2 ಭಾಗ ಎರಡು ಹಾಕ್ತೀನಿ.
ಹಾ, ಅರ್ಧ ಆಗ್ಬೇಕು. ಹಾ.
ಬೆಳೆ ಇರೋದಕ್ಕೆ 4 kg.
ಸಮೃದ್ಧಿ ಗೊಬ್ಬರನ ಯಾವ ತರ ಎಲ್ಲ ಅವ್ರ ಅಡಿಕೆ ತೆಂಗಿಗಳಿಗೆಲ್ಲ ಹಾಕ್ಬೋದು?
ಹೌದಾ ಸರ್? ಹೇಳ್ತೀನಿ ಸರ್. ಇದು ಅಡಿಕೆ ಗಿಡ, ವಿಳೆದೆಲೆ ಇದೆ, ಎರಡಕ್ಕೂ ತಾಕತ್ತು ಸಿಗುತ್ತೆ.
ಓಕೆ ಓಕೆ.
ಇದು ಬಂದು ಬುಡದಿಂದ 1-1.5 ಅಡಿ, ಒಂದಡಿಯಿಂದ ಮೇಲೆ ಹಾಕೋದ್ರೆ ಸಾಕು.
ಹಾ ಹಾ ಓಕೆ.
ದೂರಕ್ಕೆ ಹಾಕ್ಬೇಕು ಸರ್. ಇದು ಬುಡ ಮರ ನಿಲ್ಲೋದಕ್ಕೆ ಆಧಾರ ಬೇರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಬೇಸಾಯದ ಬೇರು ಒಂದಡಿಯಿಂದ ಆಚೆಗಿರುತ್ತೆ, ಒಂದಡಿಯಿಂದ 3 ಅಡಿ 4 ಅಡಿವರೆಗೂ ಇರುತ್ತೆ.
ಒಂದೆರಡಿಂದ ಆಚೆ. ಓಕೆ
ನಾವು ಕೊಡಬೇಕಾಗಿರೋದು 1-1.5 ಅಡಿಯಿಂದ ಹಿಂದೆ. ನೋಡಿ, ಈ ಥರ ಟ್ರೆಂಚ್ ಹೊಡ್ಕೊಬೇಕು ಸರ್, ಮೇಲೆ ಹಾಕ್ಬಾರ್ದು.
ಓಕೆ, ಹಿಂದಕ್ಕೆ. ಹಾ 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 ಈ ತರ ಮಾಡ್ಕೋಬೇಕು. ಓ ಹೋ ಹೋ, ಅಡಿಕೆಗಾಗಿರೋ ತೆಂಗಿಗಾಗಿರ್ಬೋದು
ಅದ್ರಾಗಿರೋ ಕಾಂಟೆಂಟ್ಸ್ಗಳೆಲ್ಲ ಏನ್ ಕನಾಗಿಲ್ಲ ಸರ್, ಭೂಮಿಗೆ ಮರೆ ಮಾಡಬೇಕು.
ಅಲ್ವಾ? ಓಕೆ.
ಈ ಥರ ಮಾಡಿ ಪಾತಿ ಮಾಡ್ಕೊಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಗೊಬ್ಬರ ಆರಬಾರ್ದು ಅಂತಿಲ್ಲ, ಮೇಲೆ ಹಾಕ್ಬೋದಾಯ್ತು.
ಓಕೆ ಓಕೆ, ಅಚ್ಚುಕಟ್ಟಾಗಿ ಈ ತರ ಮಾಡ್ಕೋಬೇಕು.
ಈ ಥರ ಮಾಡ್ಕೊಬೇಕು. ಈ ಥರ ಮಾಡಿ ನೋಡಿ ಸರ್, ಈಗ ಗೊಬ್ಬರ ಕೊಡ್ತೀನಿ ಸರ್.
ಹಾ.
ಇದು ಅಕ್ಷಯ ಸಮೃದ್ಧಿ ಗೊಬ್ಬರನ ನೋಡಿ ಈ ಥರ 4 kg ತೊಗೊಂಡಿದ್ದೀನಿ.
ಹ್ಮ್ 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 ಓಹೋ, ಈ ತರ ಹಾಕೊಂತ ಹೋಗ್ಬಿಡು.
ಕೈ ತುಂಬ ಬೀಳುತ್ತೆ ಸರ್. ಈ ಥರ ಹಾಕ್ಬೇಕು ಸರ್. ಇದು ಆರ್ಗ್ಯಾನಿಕ್,
ಆರ್ ನ್ಯಾಚುರಲ್ ಇದು.
ನ್ಯಾಚುರಲ್ ಆರ್ಗ್ಯಾನಿಕ್ ಆಗಿರೋದ್ರಿಂದ ಕೈಯಲ್ಲಿ ಮುಟ್ಟುವುದು ಏನು ಸಮಸ್ಯೆ ಇರಲ್ಲ, ಏನು ಸಮಸ್ಯೆ ಇರಲ್ಲ
ಓಕೆ, ಏನು ಸಮಸ್ಯೆ ಇರಲ್ಲ ಸರ್. ಇದು ಯಾವ ತರ ಎರೆಹುಳು ಗೊಬ್ಬರದ ಯಾವ ತರ ಸರ್ ಇದರಿಂದ?
ಸರ್. ಎರೆಹುಳು ಉತ್ಪತ್ತಿ ಆಗುತ್ತೆ, ಭೂಮಿನ ಮೆದು ಕೊಡುತ್ತೆ,
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬೇರುಗಳು ಸರಾಗವಾಗಿ ಬೆಳೆಯುತ್ತೆ.
ಹ್ಮ್
ಬೇರು ಬೆಳೆದಷ್ಟು ಮರ ವೃದ್ಧಿ ಆಗುತ್ತೆ, ಬೆಳೆನೂ ವೃದ್ಧಿ ಆಗುತ್ತೆ.
ಹ್ಮ್ ಹ್ಮ್ ಬೆಳೆನೂ ವೃದ್ಧಿ ಆಗುತ್ತೆ. ರಿಸಲ್ಟ್ ಅಂತೂ ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ ಸರ್, ಫೈನ್ ಇದೆ
ಒಳ್ಳೆ ರಿಸಲ್ಟ್ ಇದೆ ಇದನ್ನ ಪ್ರತಿಯೊಬ್ಬ ರೈತರು ಕರ್ನಾಟಕ ಜಿಲ್ಲೆಯಲ್ಲಿ ತಗೊಂಡು ಬಳಸ್ಬೋದಲ್ವಾ?
ಸರ್. ನಾನು ಒಬ್ಬ ರೈತನಾಗಿ 3 ವರ್ಷದಿಂದ ಹಾಕಿದ್ದೀನಿ.
ಹಾ. ಓಕೆ,
ಅನುಭವ ಇಲ್ಲದೆ ನಾವು ಒಂದೊಂದು ರೂಪಾಯಿ ಕಷ್ಟಪಡ್ತೀವಿ.
ಹೌದು ಹೌದು
ಸುಮ್ಮನೆ ನಾವು ಬಂಡವಾಳ ಹಾಕೋಲ್ಲ. ಇವತ್ತು 50-60 ಸಾವಿರ ರೂಪಾಯಿ ಬಂಡವಾಳ ಗೊಬ್ಬರ ತರಿಸಿದ್ದೀನಿ.
ಹೌದಲ್ವಾ?
50,000 ಕಳ್ಕೊಳಕ್ಕೆ ಯಾವುದೇ ರೈತ ಒಪ್ಪಲ್ಲ ಅಲ್ವರಾ?
ಅಲ್ವಾ? ಖಂಡಿತ ಸರ್, ನೀವೊಬ್ಬ ರೈತರಾಗಿ ಒಳ್ಳೆ ಮಾತು ಹೇಳಿದ್ರ.
ಅಲ್ವಾ ಸರ್?
ಅಡಿಕೆ ತೆಂಗುಗಳಲ್ಲೆಲ್ಲ ಯಾವ ತರ ಇಳುವರಿ ಕಾಣ್ತಾ ಇದ್ರಿ ಇದರಿಂದ?
ಸರ್, ನಾನು 3 ವರ್ಷದಿಂದ ಅಕ್ಷಯ ಸಮೃದ್ಧಿ ಗೊಬ್ಬರನ ಬಳಸ್ತಾ ಇದ್ದೀನಿ. 3 ವರ್ಷದ ಹಿಂದೆ 5 ಕ್ವಿಂಟಲ್ ಅಡಿಕೆ ಬೆಳಿವೆ, ಅದ್ರ ಮೇಲೆ ಬೆಳೆದಿರಲ್ಲ ಸರ್. ಈಗ ಅಕ್ಷಯ ಸಮೃದ್ಧಿ ಹಾಕಿದ್ಮೇಲೆ ಇವಾಗ 15ರಿಂದ 16 ಕ್ವಿಂಟಲ್ ಅಡಿಕೆ ಬೆಳೆದಿದೆ ಸರ್. ದುಪ್ಪಟ್ಟಾಗಿದೆ ನನಗೆ.
ದುಪ್ಪಟ್ಟು
10 ಕ್ವಿಂಟಲ್ ಹೆಚ್ಚಿಗೆ ಬಂದಿದೆ.
ಹೆಚ್ಚಿಗೆ ಬಂದಿದೆ. ಓಕೆ ಸರ್, ಮತ್ತೆ ಇದರಿಂದ ಯಾವ ತರ ಸರ್ ರೋಗಗಳೆಲ್ಲ ಯಾವ ತರ ನಿವಾರಣೆ?
ಸರ್. ಅಣಬೆ ರೋಗ ಕಂಟ್ರೋಲ್ ಆಗಿದೆ, ಅರಳೋದ್ರದ್ದು ಕಂಟ್ರೋಲ್ ಆಗಿದೆ.
ಹ್ಮ್
ಆಮೇಲೆ ಎಲೆ ಚಕ್ಕಿ ರೋಗ ನೋಡಿ, ಎಲ್ಲನ ಎಲೆ ಚಕ್ಕಿ ರೋಗ ಗರಿನಲ್ಲಿ ಇದೆಯಾ ನೋಡಿ, ಎಷ್ಟು ಸಮೃದ್ಧಿಯಾಗಿ ಹಸಿರಾಗಿದೆ ತೋಟ.
ಹ್ಮ್ ಹ್ಮ್ ಓಕೆ ಓಕೆ.
ವಿಳೆದೆಲೆ ನೋಡಿ, ಎಷ್ಟು ಹಸಿರಾಗಿರೋದು ಕಾರಣ ಸಮೃದ್ಧಿ ಗೊಬ್ಬರನೇ ಸರ್.
ಹ್ಮ್ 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 ಅಲ್ವಾ? ಓಕೆ, ರೋಗ ಬಾಧೆನೂ ತಾಳುತ್ತೆ.
ನೀವೆಲ್ಲೋದ್ರೂ ರೋಗ ಬಾಧೆ ಏನಿಲ್ಲ ಸರ್, ಎಲ್ಲ ಕಂಟ್ರೋಲ್ ಆಗಿದೆ.
ಹ್ಮ್ ಹ್ಮ್
ನಾನೊಬ್ಬ ರೈತನಾಗಿ ಹೇಳ್ತೀನಿ, ಇನ್ನೊಬ್ಬ ರೈತನಿಗೆ ಸುಳ್ಳು ಹೇಳೋದು ಮಾಡೋದು ಮಾಡಬಾರ್ದು. ನಾವು ಎಲ್ಲ ರೈತ ದೇಶದ ಬೆನ್ನೆಲುಬು ಅವನು ಅಲ್ವೇನು ಸರ್?
ಹೌದು ಹೌದು, ಖಂಡಿತ.
ರೈತ ರೈತಂಗೆ ಮೋಸ ಮಾಡಬಾರ್ದು. ನಂಬಿದ್ದೀನಿ, ರೈತ ಸುಮ್ಮನೆ 40,000 50,000 60,000 ಬಂಡವಾಳ ಹಾಕಲ್ಲ.
ಹೌದು.
ನಾನು ನಂಬಿ ಹಾಕಿ ಇದ್ರ ಅನುಭವ ಪಟ್ಟಿದ್ದೀನಿ.
ಹ್ಮ್
ರೈತರಿಗೆ ಅನುಕೂಲ ಆಗಲಿ ಅನ್ನೋ ಥರ ನಾನು ತೋರಿಸಿ ಇದನ್ನ ಮಾಡ್ತಾ ಇದ್ದೀನಿ ಸರ್. ಈ ಥರ ಮಾಡಿ ಅಲ್ವಾ ಸರ್?
ಖಂಡಿತ 100% ಸರ್, ನಿಜವಾದ ಮಾತು ಸರ್.
ಹಾಂ, ಹೇಳಿ ಸರ್.
ಇದು ಆಗ್ಬಿಡಿ, ಇದನ್ನ ಯಾವ ತರ ಅಂತ ಇದೊಂದ್ ಸ್ವಲ್ಪ ತಿಳಿಸ್ಬಿಡಿ. ಇದೇ ತರ ಸೇಮ್ ಅಷ್ಟೇ ಅಲ್ವಾ ರೈತರಿಗೆ?
ಈ ಸರ್ ಹೌದು ಸರ್, ಈ ಸರ್ ಟ್ರಂಚ್ ಹೊಡ್ಕೊಬೇಕು, ಗಾಳಿಗೆ ಆವಿ ಆಗದಂಗೆ ನ್ಯೂಟ್ರಿಯೆಂಟ್ಸ್ ಇರುತ್ತೆ ಸರ್.
ಹಾ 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 ಓಕೆ.
ಇದರಲ್ಲಿ ನೀವು 16 ಥರ ನ್ಯೂಟ್ರಿಯೆಂಟ್ಸ್ ಕೊಟ್ಟಿರ್ತೀರಾ, ಇದನ್ನ ಗಾಳಿಲಿ ಆವಿ ಆಗಬಾರ್ದು ಸರ್.
ಹ್ಮ್ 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 ಅಲ್ವಾ?
ನೋಡಿ ಸರ್, ಈ ಥರ ಹಾಕೊಂಡು 4 kg ಕೈ ತುಂಬ ಬೀಳುತ್ತೆ ಸರ್ ಗೊಬ್ಬರ.
ಓಕೆ, ಏನ್ ಕೈಗೆ ಏನ್ ತೊಂದ್ರೆ ಇಲ್ಲ ಅಲ್ವಾ? ಇದೆಲ್ಲ ನ್ಯಾಚುರಲ್, ಕೆಮಿಕಲ್ ಇಲ್ಲ, ಭೂಮಿನ ಫಲವತ್ತತೆ ಇರುತ್ತೆ ಸರ್.
ಏನಿಲ್ಲ ಸರ್, ಇದು ಆರ್ಗ್ಯಾನಿಕ್, ಏನು ಕೆಮಿಕಲ್ ಇಲ್ಲ ಸರ್, ಕೆಮಿಕಲ್ ಇಲ್ಲ. ಫುಲ್ ಬರುತ್ತೆ ನೋಡಿ ಸರ್ ಎಷ್ಟು ಸರ್.
ಈ ಎರೆಹುಳ ಗೊಬ್ಬರನ ಯಾವ ತರ ಕಾಪಾಡುತ್ತೆ?
ಎರೆಹುಳು ಉತ್ಪತ್ತಿ ಆಗುತ್ತೆ, ಭೂಮಿ ಬೋದಾಗುತ್ತೆ.
ಹಾ ಹಾ ಹಾ
ಭೂಮಿ ಬೋದಾಗೋದ್ರಿಂದ ನಾವು ಗುದ್ಲೆ ನೋಡಿದ್ರಲ್ಲ, ಈಗ ಗುದ್ಲೆ ಸುಮ್ಮನೆ ಅನ್ಕೊಂಬಂದ್ರೆ ಎಷ್ಟು ಮೆದುವಿದೆ ನೋಡಿ.
ಹೌದು, ಮೆತ್ತ ಮಿದು ಇರುತ್ತೆ.
ಎರೆಹುಳು ತೋರಿಸಿ ಸರ್, ಬನ್ನಿ ಸರ್ ಇಲ್ಲಿ ಎರೆಹುಳು ಇದಾಡಿರೋದು ನೋಡಿ ತೋರಿಸಿ ನೋಡಿ.
ಓಕೆ ಓಕೆ ಓಕೆ, ಎಲ್ಲ ಎರೆಹುಳು ಅಲ್ವಾ?
ಎರೆಹುಳು ನೋಡಿ, ಅಲ್ಲೆಲ್ಲ ನೋಡಿ, ವಿಪರೀತ ಎರೆಹುಳು ಇದೆ ಸರ್.
ಜಾಸ್ತಿ ಆಗುತ್ತಲ್ವಾ? ಓಕೆ.
ಇದೆಲ್ಲ ಅದೇ ಸರ್ ನೋಡಿ,
ಹಾ ಹಾ ಎಲ್ಲ ಎರೆಹುಳು ಆರಿಡಿರೋದಲ್ವಾ?
ಎರೆಹುಳ ಆಡಿರೋದು ಸರ್.
ಓಹೋ ಹೋ ಹೋ. ಓಕೆ ಅಲ್ವಾ?
ಗುದ್ಲು ಇಟ್ಟರು ಸಾಕು ಸರ್, ಬರೀ ಎರೆಹುಳನೇ. ಇದನ್ನ ಗೊಬ್ಬರ ಹಾಕಿದ್ಮೇಲೆ ನೋಡಿ ಸರ್, ಈ ತರ ಗಾಳಿಗೆ ಆವಿ ಆಗಬಾರ್ದು.
ಹ್ಮ್ ಹ್ಮ್ ಹ್ಮ್. ಓಕೆ,
ಈ ತರ ಎಲ್ಲ ಮುಚ್ಕೊಂಬರ್ಬೇಕು ಸರ್.
ಮುಚ್ಕೊಂಡ್ ಬಂದ್ಬಿಡ್ಬೇಕಲ್ವಾ?
ಹೌದು ಸರ್, ಗಾಳಿಗೆ ಆವಿ ಆಗ್ಬಾರ್ದು ಸರ್.
ಹ್ಮ್ ಹ್ಮ್ ಹ್ಮ್. ಓಹೋ. ಸೊ ಇಷ್ಟೇ ಮುಚ್ಚಿಬಿಟ್ರೆ ಮುಗ್ದೋಯ್ತಲ್ವಾ?
ನಾವು ಸರ್ ಮುಚ್ಚಿ ಒಂದು 3-4 ದಿವಸ ಬಿಟ್ಕೊಂಡು ನೀರು ಕೊಟ್ಬಿಟ್ರೆ ಅದ್ರ ಎಲ್ಲ ಸಾರಾಂಶ ಬೇರೆಗೆ ಹೋಗುತ್ತೆ.
ಹ್ಮ್ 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 ಹ್ಮ್.
ಸರಿನಾ ಸರ್?
ಅಲ್ವಾ?
ಇದನ್ನ ಏನು ಅಂತಂದ್ರೆ ಎಲ್ಲ ಪ್ರತಿ ಗಿಡಕ್ಕೂ ಬಳಸ್ಕೋತಾ ಭೂಮಿ ಮೇಲೆ ಏನು ಬೆಳಿತೀವಿ, ಸಸ್ಯ ರಾಶಿ ಏನಿದೆ, ಅಡಿಕೆ, ವಿಳೆದೆಲೆ, ತೆಂಗು, ಹೂವಿನ ಗಿಡ, ಏಲಕ್ಕಿ, ಮೆಣಸು, ಪ್ರತಿಯೊಂದು ಸರ್ ಭೂಮಿ ಮೇಲೆ ಏನು ಹಸಿರು ಬೆಳಿತೀವಿ, ತರಕಾರಿ ಆಗಿರ್ಬೋದು.
ಹಾ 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 ಹಾ
ನೋಡಿ ಎಷ್ಟು ವಿಳೆದೆಲೆ ಅಲ್ಲಿ ಏನು ಹಚ್ಚ ಹಸಿರಾಗಿದೆ ನೋಡಿ ಸರ್, ಹಚ್ಚ ಹಸಿರಾಗಿದೆ ಅಲ್ವರ?
ಹಾ ಹಾ. ಅಲ್ವಾ?
ಏನೋ ಒಂದು ರೋಗ ಬಾಧೆ ಇಲ್ಲ, ಅಡಿಕೆ ಗಿಡದಲ್ಲಿ ಅಲ್ಲಿ ಇಲ್ಲ.
ಒಂದಕ್ಕೂ ಯಾವ ಚುಕ್ಕೆ ಇಲ್ಲ, ರೋಗ ಬಾಧೆ ಇಲ್ಲ ಅಲ್ವಾ? ಓಕೆ, ಎಷ್ಟ್ ಚೆನ್ನಾಗಿ ಬಂದಿದೆ ಅಲ್ವಾ ತೋಟ ನಿಮ್ದಲ್ವಾ?
ಹೌದು ಸರ್ ಅಲ್ವಾ ಸರ್? ನಾನು ಇದಿಟ್ಮೇಲೆ ಸರ್ ಈ ಅಭಿವೃದ್ಧಿ ಕಂಡಿರೋದು.
ಅಲ್ವಾ?
ಹೌದು ಸರ್.
ಓಕೆ, ಕೊನೆಯದಾಗಿ ನಮ್ ರೈತ ಬಾಂಧವ್ರಿಗೆ ಏನಂತ ಹೇಳ್ತಾರೆ ಸರ್ ನೀವು?
ನಾನೊಬ್ಬ ರೈತ ಅಂತ ಹೆಮ್ಮೆ ಅಂತ ಹೇಳ್ಕೊಂತೀನಿ ಸರ್.
ಸೂಪರ್ ಸರ್, ಎಂತ ಮಾತು.
ಅಲ್ವಾ ಸರ್? ರೈತರಿಗೆ ಅನುಕೂಲ ಆಗಬೇಕು. ಬನ್ನಿ, ಬಂದು ನೋಡಿ, ತೋಟ ನೋಡಿ, ನಾವು ಈ ಥರ ಮಾಡಬೇಕು ಅನ್ನೋದನ್ನ ರೈತರು ನೋಡ್ಕೊಬೇಕು. ನಿಮ್ಮ ನಂಬರ್ ಕೇಳಿ ನಾನು ಕೊಡ್ತೀನಿ ಅಲ್ವಾ ಸರ್?
ಖಂಡಿತ ಸರ್. ಓಕೆ, ಹೌದು
ನೇರವಾಗಿ ಬನ್ನಿ, ನಾನು ಸುಮ್ಮನೆ ಹೇಳೋದಲ್ಲ, ನೇರವಾಗಿ ಬನ್ನಿ, ನಂಬರ್ ಕೊಡ್ತೀನಿ, ನನ್ನ ತೋಟಕ್ಕೆ ಬನ್ನಿ, ನಮ್ಮ ಬೆಳೆ ನೋಡಿ, ನಾವು ಹಿಂಗೆ ಮಾಡಬೇಕು ಅನ್ನೋದನ್ನ ರೈತರು ಕಲ್ತು ಮುಂದುವರಿ.
ಹೌದು. ಹ್ಮ್, ಖಂಡಿತ.
ನಾನು ಅದನ್ನು ಬಯಸ್ತೀನಿ.
Super sir. Okay sir, thank you. ನಮಸ್ಕಾರ sir.
Okay okay sir, okay sir.